ಒಂದು ಆಶ್ರಮದಲ್ಲಿದ್ದ ಸ್ವಾಮೀಜಿಯ ಬಳಿ ಒಂದು ನಾಯಿ ಮರಿ ದಾರಿ ತಪ್ಪಿ ಬಂದಿತು. ಸ್ವಾಮೀಜಿ ಚೆನ್ನಾಗಿ ಸಾಕುತ್ತಿದ್ದಾಗ ಒಂದು ದಿನ ಚಿರತೆ ಕಂಡಿತು. ಅದನ್ನು ನೋಡಿದ ನಾಯಿ ಸ್ವಾಮೀಜಿಗೆ ನನ್ನನ್ನು ಚಿರತೆ ಮಾಡಿ ಎಂದಾಗ ಸ್ವಾಮೀಜಿ ತಥಾಸ್ತು ಎಂದರು. ನಂತರದ ದಿನಗಳಲ್ಲಿ ಒಂದು ಹುಲಿ ಬಂದಾಗ ನನ್ನನ್ನು ಹುಲಿ ಮಾಡಿ ಎಂದಿತು. ಸರಿ, ಸ್ವಾಮೀಜಿ ಅದಕ್ಕೂ ಒಪ್ಪಿದರು. ಆನೆಯನ್ನು ನೋಡಿದ ಹುಲಿ ಆನೆಯನ್ನು ಎದುರಿಸಲು ನನ್ನನ್ನು ಸಿಂಹನನ್ನಾಗಿ ಮಾಡಿ ಎಂದಿತು. ಸ್ವಾಮೀಜಿ ಅದಕ್ಕೂ ತಥಾಸ್ತು ಎಂದರು. ನಂತರ ಶರಭ ಎನ್ನುವ ಪ್ರಾಣಿ ಎದುರಾದಾಗ ನನ್ನನ್ನು ಶರಭನನ್ನಾಗಿ ಮಾಡಿ ಎಂದಿತು. ಸ್ವಾಮೀಜಿ ಸರಿ ಎಂದರು. ಆ ಶರಭ ಒಂದು ದಿನ ಸ್ವಾಮೀಜಿಯನ್ನು ತಿಂದು ಬಿಡಬೇಕು, ಇಲ್ಲದಿದ್ದರೆ ಅವರು ನನ್ನನ್ನು ಪುನಃ ನಾಯಿಯನ್ನಾಗಿ ಮಾಡುತ್ತಾರೆ ಎಂದು ಹೊಂಚು ಹಾಕಿತು. ಪ್ರಾಣಿಯ ಸಂಚನ್ನು ಅರಿತ ಸ್ವಾಮೀಜಿಯವರು ಕೂಡಲೇ ಪುನಃ ಅದನ್ನು ನಾಯಿಯನ್ನಾಗಿ ರೂಪಿಸಿ ವಾಪಸ್ಸು ಕಳುಹಿಸಿದರು. ಇದರ ಅರ್ಥ ನಮಗೆ ಅವಕಾಶ ನೀಡಿದವರಿಗೆ ನಾವು ಮೋಸ ಮಾಡಬಾರದು ಎಂಬುದೇ ಇದರ ತಾತ್ಪರ್ಯ.